ಹೇಗೆ ಅನಿಸ್ತು ಮೇಡಮ್?
ಚೆನ್ನಾಗಿದೆ. Second half is best one.
okay, Content ಹೇಗೆ ಅನಿಸುತ್ತೆ ಈ ಸಿನಿಮಾದು?
You have to watch it.
Okay okay sir, cinema ಹೇಗೆ ಅನಿಸ್ತು ಸರ್? ಸರ್ ಸಿನಿಮಾ ಹೇಗೆ ಅನಿಸ್ತು?
ಭಾರಿ ಸಂತೋಷವಾಗಿದೆ. ಎಲ್ಲರೂ ಬಂದು ಫಿಲ್ಮನ್ನು ವೀಕ್ಷಣೆ ಮಾಡಿ ನಮ್ಮ ಮಂಗಳೂರಿನ ಮಂಗಳೂರಿನಲ್ಲಿ ಏನೇನು ನಡೀತಾ ಇದೆ ಎಂಬುದನ್ನು ಅತ್ಯಂತ ಸ್ಪಷ್ಟವಾಗಿ ವಿವರವಾಗಿ ಈ ಫಿಲ್ಮಲ್ಲಿ ತೋರಿಸಿದ್ದಾರೆ. ಇದು ನಮ್ಮ ಹೆಮ್ಮೆ. ನಮ್ಮ ಕರಾವಳಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಫಿಲ್ಮಲ್ಲಿ ನಟಿಸಿದ್ದಾರೆ. ಕರಾವಳಿಗರು ನಮ್ಮ ಕರಾವಳಿಗರು ಮಂಗಳೂರಿನವರು ಈ ಫಿಲ್ಮಲ್ಲಿ ಕುಟುಂಬ ಸಮೇತವಾಗಿ ನೋಡುವಂಥದ್ದು ಮತ್ತು ಈ ಕರಾವಳಿ ಸಿಸ್ಟಮ್ ಹೇಗಿದೆ ಅದರ ಸವಿವರವನ್ನು ನೀಡಿದ್ದಾರೆ. ಫಿಲ್ಮನ್ನು ನೋಡಿ ಎಂಜಾಯ್ ಮಾಡಿ. ನಾನು ನಾನು ನೋಡಿದ್ದೀನಿ, ಭಾಳ ಸಂತೋಷ ಆಗಿದೆ. ಇನ್ನೊಮ್ಮೆ ನನ್ನ ಫ್ಯಾಮಿಲಿ ಕರ್ಕೊಂಡು ಬಂದು ನಾನು ಫಿಲ್ಮ್ ನೋಡ್ತೀನಿ. ನೀವು ಬನ್ನಿ, ನಿಮ್ಮವರನ್ನ ಕರೆತನ್ನಿ.
Thank you thank you sir. Cinema ಹೇಗಿತ್ತು ಸರ್?
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ಮೂಡು ಬರ್ತಂದ್ರೆ ತುಂಬಾ ಚೆನ್ನಾಗಿ ಹೊಸ ಪರಿಚಯ ಅವರು ಹೀರೋ ನಟನಾಗಿ ಸುಮಾರು ಆರು ಅಡಿ ಮೂರು ಆರು ಸಿಕ್ಸ್ ಪಾಯಿಂಟ್ ತ್ರೀ ಅಲ್ಲಿ ಇದ್ದಾರೆ. ಬಟ್ ಹೀರೋ ಚೆನ್ನಾಗಿ ತುಂಬಾ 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 ಚೆನ್ನಾಗಿ ಮಾಡಿದ್ದಾರೆ.
ಅಣ್ಣ ಒಂದು ರಿವ್ಯೂ ತಗೋ. ಹಾಂ,
ಆ, ಹಾಗೂ ಸೆಕೆಂಡ್ ಹಾಫ್ ಅಲ್ಲಿ ಅವ್ರಿಗಿನ್ನೂ ಕನ್ನಡ ಚಿತ್ರರಂಗ ಹಾಗೂ ಎಲ್ಲ ಭಾಷೆಯಲ್ಲಿ ಅವ್ರಿಗೆ ಒಳ್ಳೆ ಭವಿಷ್ಯ ಇದೆ ಅಂತ thank you sir, thank you, ಧನ್ಯವಾದಗಳು.
okay, thank thank you sir. Sir cinema ಹೇಗಿತ್ತು ಸರ್?
ಸೂಪರ್ ಆಗಿದೆ ಸರ್.
ಓಕೆ, ಅಲ್ಲ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಯಾವ ಯಾವ ಹಾಫ್ ಇಷ್ಟ ಆಯ್ತು ನಿಮಗೆ? ಫಸ್ಟ್ ಹಾಫ್ ಇಷ್ಟ ಆಯ್ತು?
ಸೆಕೆಂಡ್ ಹಾಫ್ ಸೂಪರ್ ಆಗಿದೆ.
Okay okay
fighting scene ಎಲ್ಲ ಸೂಪರ್ ಆಗಿದೆ.
thank you sir, thank you sir.
ನಾವು ಸಪೋರ್ಟ್ ಮಾಡಿ.
Sir cinema ಹೇಗೆ ಅನಿಸ್ತು?
ಬಹಳ ತುಂಬಾ ಚೆನ್ನಾಗಿದೆ, ತುಂಬಾ super ಆಗಿದೆ.
Okay okay thank you sir. Sir cinema ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಫೈಟ್ಸ್ ಎಲ್ಲ ಚೆನ್ನಾಗಿದೆ.
ಅಲ್ಲ, ಮಂಗಳೂರಲ್ಲಿ ನಡೆಯೋ ಘಟನೆಗಳ ಬಗ್ಗೆ ಅಂತ ಕೇಳ್ಪಟ್ಟಿದ್ದೀವಿ, ಇದು ನಿಜಾನಾ ಮೇಡಮ್? ಒಂದು review.
ಅದು ಆಕ್ಚುಲಿ ಆ ಕಡೆ ನಮ್ಗೆ ಅಷ್ಟು ಆಲ್ಮೋಸ್ಟ್ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
Okay, thank you madam.
Madam cinema ಹೇಗಿತ್ತು?
Cinema ಹೇಗಿತ್ತು ಮೇಡಮ್?
ಸಿನಿಮಾ ತುಂಬಾ ಚೆನ್ನಾಗಿದೆ. ಆಕ್ಟಿಂಗು ಚೆನ್ನಾಗಿದೆ, ಅಣ್ಣ ತಮ್ಮನ ಸೆಂಟಿಮೆಂಟು ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ಮಾಡರ್ನ್ ಕಾನ್ಸೆಪ್ಟ್, ರಿಯಾಲಿಟಿ ಏನ್ ನಡೆಯುತ್ತೋ ಅದನ್ನೇ ತೋರಿಸಿದ್ದಾರೆ. ನಡೆಯುತ್ತೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿ ತೋರಿಸಿದ್ದಾರೆ, ಚೆನ್ನಾಗಿದೆ movie.
Thank you ma'am.
ನನ್ನ ಹೆಸರು ರವಿದಾಸ್ ಕೆ ವಿ ಅಂತ. ಆ, ತುಳು ಮೂವಿ ಅಂದರೆ ನಮ್ಮೂರು ಕುಡ್ಲ, ನಮ್ಮ ಕುಡ್ಲ ನಮ್ಮದೇ ಅನ್ನೋದು ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಚೆನ್ನಾಗಿದೆ, ಫೈಟಿಂಗು, ಒಂದು ಸ್ಟೋರಿನೂ ಚೆನ್ನಾಗಿದೆ. ನೋಡಿ ತುಂಬ ಖುಷಿ ಆಯಿತು. ಅದರಲ್ಲೂ ನಂಬರ್ ಟೂ ಬರ್ತಾ ಇದೆ, ಅದು ಬೇರೆ ಥರ ಇರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಒಳ್ಳೆ ಆ್ಯಕ್ಟಿಂಗ್ ಎಲ್ಲ, ತುಂಬ ಖುಷಿ ಆಯಿತು.
ನಿಮಗೆ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಫೈಟಿಂಗ್ ಸೀನ್ಗಳು ಇಷ್ಟ ಆಯಿತು, ಮತ್ತು ಸ್ವಲ್ಪ ಸಸ್ಪೆನ್ಸ್ ಇಟ್ಟಿದ್ದಾರೆ, ಅದೆಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ.
Okay sir. Madam ಹೇಳಿ.
ನನ್ನ ಹೆಸರು ಜಲಜಾ ಶೇಖರ್ ಅಂತ ಹೇಳಿ, ನಾನು ತುಳು ಸಂಘದ ಅಧ್ಯಕ್ಷೆಯಾಗಿದ್ದೀನಿ. ಯಾಕಂದ್ರೆ ಅಲೋಕ್ ಅವರು ನಮ್ಮ ಹತ್ರ ಒಂದು ತಿಂಗಳಿಂದನೂ ನಾವು ಅವರ ಟಚ್ ಅಲ್ಲೇ ಇದ್ದೀವಿ. ಹಾಗಾಗಿ ನಮಗೇನಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಈ ಮೂವಿ. ಖಂಡಿತವಾಗಿಯೂ ನಮ್ಮ ಮಂಗಳೂರಿನಲ್ಲಿ ಎಲ್ಲರೂ ನೋಡಬೇಕು. ಇಲ್ಲಿ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಎಲ್ಲ ಕಡೆನೂ ಇದು ನೂರು ದಿನ ಓಡ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನಮಗೇನು ಇಷ್ಟ ಆಯ್ತು ಅಂದ್ರೆ ಫೈಟಿಂಗ್ ಇಷ್ಟ ಆಯ್ತು. ಆಮೇಲೆ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬಳಸ್ಕೊತಾ ಇದ್ದಾರೆ ಅನ್ನೋದು ಒಂದು ಇದು ಈ ಮೂವಿಯಿಂದ ನಮಗೆ ಕಂಡು ಬಂತು. ಆಮೇಲೆ ಒಂದು ಡಾನ್ಸ್ನು ಚೆನ್ನಾಗಿತ್ತು. ಯಾಕಂದ್ರೆ ನಾವೆಲ್ಲ ಹುಟ್ಟಿ ಬೆಳೆದಿರೋದು ಮಂಗಳೂರಾಗಿರೋದ್ರಿಂದ ಆ ನಮ್ ಕಡೆ ನೀರ ನೀರ ಮೀನು ಇದೆಲ್ಲ ನಮ್ಮ ಕಾಂಬಿನೇಷನ್ ಆಗುತ್ತೆ. ಅದು ತುಂಬಾ ಖುಷಿ ಆಯ್ತು ನಮ್ಗೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಇನ್ನು ಅವರಿಗೆ ಆ ಎಲ್ಲ ಆ, ಯಾರು ಹೀರೋ ಇರ್ಬೋದು, ವಿಲನ್ ಇರ್ಬೋದು, ಪ್ರತಿಯೊಬ್ಬರು ಯಾರು ಕಲಾವಿದರು ಇದ್ದಾರೋ ಅವರೆಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ಆ, ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನಷ್ಟು ಅವಕಾಶಗಳು ಸಿಗ್ಲಿ ಅಂತ ಹಾರೈಸ್ತಾ ಇದ್ದೀನಿ. Thank you.
Thank you.